Attitude ಅಂತ ಬಂದ್ರೆ ನನ್ನ ಅರ್ಧ ಫ್ಯಾಮಿಲಿನೇ ದೂರ ಮಾಡ್ಕೊಂಡಿದ್ದೀನಿ.
ಇದು ರಾಮ್ ತೇರಿ ಗಂಗಾ ಮೈಲಿ ಅಲ್ಲ.
Attitude ಅಂತ ಬಂದ್ರೆ ನನ್ನ ಅರ್ಧ ಫ್ಯಾಮಿಲಿನೇ ದೂರ ಮಾಡ್ಕೊಂಡಿದ್ದೀನಿ.
ಏ ಸೂಪರ್ ಅಕ್ಕ, ಸೂಪರ್ ಸೂಪರ್. ಇಂಥ attitude ನಾವೆಲ್ಲೂ ನೋಡಿರಲಿ ಅಕ್ಕ. ನೀನು ಆ್ಯಟಿಟ್ಯೂಡ್ಗೋಸ್ಕರ ನಿನ್ನ ಫ್ಯಾಮಿಲಿ ಅಲ್ಲ, ಫ್ಯಾಮಿಲಿನೇ ದೂರ ಮಾಡ್ಕೊಂಡ್ಬಿಟ್ಟಿದ್ಯಾ ಅರ್ಧ. ಏ ನೀನು ಬೆಂಕಿ ಬಿಡಕ್ಕ.
ಬೆಂಕಿನ ಸುಸ್ಸು ಸುಸ್ಸು ಮಾಡಾರ್ಸ್ಬಿಡ್ತೀನಿ.
ಏನೋ ಅಂದ್ರಗಪ್ಪ, ನೋಡ್ಕೊಂಬರ್ನು.
ಅಂದ್ರಪ್ಪ ಚೋದಿ ಮಗ ನಮ್ಗೆ ಡೈಲಾಗ್ ಹೊಡ್ದಾನ.
ದೋಸ್ತ, ಪೈಲಾ ನಾ ಒಬ್ಬ ಇದ್ದಾಗ ಒನ್ ವಿ ಟೂ ಬರ್ದೇನಿ. ಈಗ ನನ್ ಜೊತೆ ನಮ್ಮ ಅಣ್ಣ ಸಾಕೊಳತಾನ. ಒನ್ ವಿ ಸ್ಕಾಲ್ ಬಿಡ್ತೀವಿ ತಿಳ್ಕೊ.
ನಿಮ್ಮ ಅಣ್ಣ ಅಲ್ಲ, ನಿಮ್ಮ ಇಡೀ ಕನ್ನಡ ಬರ್ಲಿ, ನಾ ಇಬ್ರ ಹೊಡಿತೀವಿ.
ಏನಂದಿ? ನಮ್ ತಾಂದನ ನಿಮ್ಮ ಅವನ ತೂಲ, ನಿಮ್ ಇಬ್ಬರಿಗೆ ಒಬ್ಬ ಬಡಿತಾನ. ಮೆಸೇಜ್ ಮಾಡತ್ತಾನ, ರಿಪ್ಲೈ ಕೊಡೋ ನಿಮ್ಮ ಅವನ ತೂಲ.
ಲೇ, ನೀವೇನಾದರೂ ಹೊರಗೆ ಕೈಕೊಂಡು ಸಾಯಿರೋ, ನಿಮ್ಮ ಕೂಡ ಕೈಲಿ ಫ್ರೀ ಫೈರ್ ಆಡೋಕ್ಕಂತೂ ದಮ್ಮಿಲ್ಲ. ಮಾತೆತ್ತಿದ್ರೆ ಒಬ್ಬ ನಾಲ್ಕು ಜನ ನೋಡಿತೀನಿ, ಒಬ್ಬ ಇಪ್ಪತ್ತೈದು ಜನ ನೋಡಿತೀನಿ ಅಂತೇಳಿ ತಿಕ್ಲು ನನ್ನ ಮಕ್ಕಳ. ನೀವು ಮಿಗ್ ನೀವು ಬೈಕೊಂಡು ಸಾಯಂಗಿದ್ರೆ ಆ ಸೂಳೆ ಮಗು ನೀನು ಬೈಕ, ನಿನ್ನಂಥ ಸೂಳೆ ಮಕ್ಕಳು ಇನ್ಯಾರು ಇಲ್ಲ ಅಂತ ಇವ್ನು ಬೈಕೊಳ್ಳಿ. ಅದನ್ನು ಬಿಟ್ಟು ಹೋಗಿ ಬಂದು ನೀನು ಅವ್ರವ್ಗೆ ಬೈಯೋದು, ಅವ್ನು ನಿಮ್ಮವಂಗೆ ಬೈಯೋದು. ಲೇ, ನಿಮ್ಮಂಥ ಕಿತ್ತೋದಗಿರೋ ನನ್ನ ಮಕ್ಕಳನ್ನ ಹುಡ್ಸಿರೋ ನಿಮ್ಮವ್ವ ಏನಾರೆಲ್ಲ ಪಾಪ ಮಾಡೋರೆ. ಹೌದು, ನಿಜವಾಗ್ಲೂ ಪಾಪನೇ ಮಾಡಿರೋದು. ನಿಮ್ಮಂಥ ಬೋಳಿ ಮಕ್ಕಳನ್ನ ಹುಟ್ಟಿಸ್ಲೇಬಾರ್ದಿತ್ತು ಭೂಮಿ ಮೇಲೆ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಅಲ್ಕ ನನ್ ಮಗ ನೋಡಿ ಹೆಂಗ ಒಳ್ಳೆ ಕಳ್ಳ ಇದ್ದಂಗೆ. <laughs> ಶೀಲ ಬಾಕ ನೈಸಾ.
ಮಂದಿ ನನ್ನ ಟ್ರೋಲ್ ಮಾಡಿರ್ ನೀವೆಲ್ಲ.
ಏಯ್ ಏಯ್ ಏಯ್, ನಿಲ್ಸೋ ಬಾಲ್. ತಲೆ ಮೇಲೆ ನಾಲ್ಕು ಕೂದಲು ಕರೆಕ್ಟಾಗಿಲ್ಲ ಅಂತದ್ರಲ್ಲಿ ಅಲ್ಲಿಂದೆಲ್ಲೋ ಬೆಳೆಸಿರ್ತೀಯ ಕೂದಲುನ. ಕ್ಲೀನಾಗಿ ಅಬ್ಸರ್ವ್ ಮಾಡಿ ನೋಡಿದ್ರೆ ಬೆಳ್ಳಾಗುನ್ನ ಎಳ್ಳೆ ಹೆಂಡ್ತಿ ತಮ್ಮನ ಮಗನ ಹೆಂಡ್ತಿ ಥರ ಇದೆಯಾ ಅಂತ. ಅದ್ರಲ್ಲಿ ನೀನು ಇದ್ರ ಸಮಾನ ಅಂತ ನಮಗೆ ಬೈತಾ ಇದೀಯ, ಅದು ನಮಗೆ. Relax, cool cool. ಇಂಥ ಸಡೆ ನನ್ನ ಮಕ್ಕಳು ಮಾತಿಗೆಲ್ಲ ತಲೆ ಕೆಡ್ಸ್ಕೊಳ್ಳೋ ಮಕ್ಕಳೇ ನಾವಲ್ಲ. ಅಂಥದ್ರಲ್ಲಿ ಇವನು ಯಾವನೊಬ್ಬನ ಕೆಳಗಡೆ ಕೈ ತೋರಿಸಿದ ತಕ್ಷಣ ಎದುರಷ್ಟು ಇದ. ಲೇ, ಫಸ್ಟು ಗಡ್ದಲ್ಲಿ ಇಲ್ಲ ಮುಖ ಮುಖದಲ್ಲಿ ಫಸ್ಟು ಕ್ಲೀನಾಗಿ ಕೂದಲು ಬೆಳೆಸು. ಈ ಮುಖದ ಮೇಲೆ ಕೂದಲು ಈ ಪಾಟಿ ಚೆನ್ನಾಗೈತಿ ಅಂದಮೇಲೆ ಕೆಳಗಡೆ ಇನ್ನು ಯಾವ ಪಾಟಿ ಇರಬೇಡ. ಎಲ್ಲೋ ಅಪ್ಪಿ ತಪ್ಪಿ ಎಲ್ಲೋ ಒಂದು ಹುಟ್ಟಿ ಅಲ್ಲೊಂದು ಇಲ್ಲೊಂದು ನೇತಾಡ್ತಾ ಇರ್ಬೇಕು. ಅದನ್ನೇ ಅಲ್ಲೇ ಕೈಯಲ್ಲಿ ತೋರಿಸ್ತಾನೆ. ಹೋಗ್ಲಿ, ಬೋರ್ವೆಲ್ ಇನ್ನೂ ಐತೋ ಇಲ್ಲ ಕಳ್ಸ್ಕೊಂಡಿನ ಕೆಳಗೆ ಕೆಳಗೆ ಬಿದ್ದೈತೋ.
ಆ ನನ್ನ ಮಗ ಸುತ್ತಿ ಬಳಸಿ ಎಲ್ಲಿಗೆ ಬರ್ತಾವನೆ ಅಂತ ನಂಗೆ ಗೊತ್ತು.
ಇವ್ರು ಹೇಳ್ದಂಗೆ ಕೇಳ್ಕೊಂಡು ನಾನು ಇರ್ಬೇಕಂತೆ.
ಮತ್ತೆ ಮುಂಚೆಗೆ ನೀನು ಯಾರು ಹೇಳಕ್ಕ? ಕಶ್ಯಪ ಬ್ರಹ್ಮನ ಮಗ ದಿತಿಗಂಧರ್ವ ಸಂಜಾತರವರ ಎಳ್ನೇ ಹೆಂಡತಿಯ ಮೂರನೇ ಸ್ಟೆಪ್ನಿಯ ಮಗಳಲ್ವಾ?
ಆ ಬೋಳಿ ಮಗ ಹೇಳಿದ್ರಿ ಏನ್ರಿ ಅದು ಮಾತಾಡೋದು?
ನೀನು ಇನ್ನೂ ಅವ್ರಿಗೆ ಗೊತ್ತಿಲ್ಲ ನೀನು ಕಾಡಲ್ಲಿರೋ ಅಕ್ಕ, ನಾನು ಹೇಳಿದ್ದು ಕಾಡಲ್ಲಿರೋ ಸಿಂಹ ಅಂತ ಅಲ್ಲ ಅಕ್ಕ, ಕಾಡಲ್ಲಿರೋ ಮೋಗಿಲಿ ಅಂತ ಹೇಳಕ್ಕೆ ಅಂತ ಓದಿ ಅಷ್ಟೊತ್ತಿಗೆ ನೀನೇ ಮಧ್ಯದಲ್ಲಿ ಬಂದು ಸಿಂಹ ಅಂತ ಬೇರೆ ಇರ್ತದೆ.
ಸಿಂಹ.
ನಿಮ್ಮ ರೋಡಲ್ಲಿ ಓಡಾಡೋದ್ ನೋಡಿದ್ಯಾ, ಕಾಡಲ್ಲಿ ಓಡಾಡೋದ್ ನೋಡಿದ್ಯಾ, ಝೂನಲ್ಲಿ ಓಡಾಡೋದ್ ನೋಡಿದ್ಯಾ, ಸಿಂಹ ಗ್ಯಾರೇಜ್ ಅಲ್ಲಿ ಓಡಾಡೋದನ್ನ ಯಾವತ್ತಾದ್ರೂ ನೋಡಿದ್ಯಾನಲ್ಲ?
ಗೊತ್ತಿಲ್ಲ ಸರ್, ಈ ಓಚಿಕೇತ್ ನನ್ ಮಗ.
ಅಕ್ಕ, ನೀನು ಎಲ್ಲರಿಗೂ ಹೇಳ್ಬೇಕಕ್ಕ ಇಂಥ ಡೈಲಾಗ, ಇಂಥ ಡೈಲಾಗ್ ಎಲ್ಲರಿಗೂ ಮೋಟಿವೇಶನ್ ಐತಕ್ಕ. ಯಾವತ್ತೂ ಮಕ್ ಅಪ್ಪಂಗೆ ಮಕ್ಕಳು ನುಡ್ಸೋದು ಹೆಂಗೆ ಅಂತ ಹೇಳಕ್ಕೆ ಹೋಗ್ಬಾರ್ದು. ಯಾಕೊತ್ತಾ? ಅಕ್ಕ ಕಾಡಲ್ಲಿರೋ ಸಿಂಹ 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 ಬೇಕಾದ್ರೆ
ಕಾಡಲ್ಲಿದ್ದರೂ ಒಂಟಿನೇ, ಊರಲ್ಲಿದ್ದರೂ ಒಂಟಿನೇ, ಸಿಂಗಲ್ ಸಿಂಹ. ಹಿಂಡಲ್ಲಿ ಹೋಗಲ್ಲ, ಸಿಂಗಲ್ಲಾಗೆ ಬೇಟೆ ಆಡುತ್ತೆ.
ಎಂತ ಮಾತಾಡ್ತಿದೀಯ ಆಂಟಿ ನೀನು? ಅದು ಬೇಡೆ ಅಲ್ಲ, ಬೇಟೆ. ಸ್ವಲ್ಪ ಗ್ರಾಮರ್ ಮಿಸ್ಟೇಕ್ ಆದರೂ ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಮಾತಾಡಬೇಕು. ನಿಮ್ಮ ಪೂರ್ತಿ ಸ್ಪೆಲ್ಲಿಂಗೇ ಮಿಸ್ಟೇಕ್ ಮಾಡಿದ್ರೆ ಸಿಂಹನ ಹೋಗಿ ಏನೋ ಬರುತ್ತೆ, ಅದು ಬೇಡ, ತಲೆಯಲ್ಲಿ ಬೇರೆ ಪದ ಓಡ್ತೈತಿ, ಹಂಗಾಗಿ ಬೇರೆದು ಹೇಳ್ತಾ ಇದ್ದೀನಿ.
चलो भाई, देखो अब मैं क्या करता हूँ।
ಯಾರು ಹೇಳಿ ನಮ್ಮ ಅಪ್ಪ ಅಂದ್ರೆ ನನ್ಗೆ ಇಷ್ಟ ಇಲ್ಲ ಅಂತ?
ನಾನೇ ಅಣ್ಣ ಹೇಳಿದ್ದು, ನಿಮ್ಮಪ್ಪ ನೀನು ಮಗ ಅಲ್ಲ, ನೀನು ಬೋಳಿ ಮಗ ಅಂತ ಹೇಳಿ ಬೇರೆ ಎಲ್ಲರಿಗೂ ಹೇಳ್ಕೊಂಬತ್ತಾ ಇದ್ರಲ್ಲ, ಅದಕ್ಕೋಸ್ಕರ ನಾವೇ ಹೇಳಿದ್ದು.
ಸಮಜ್ ರೇ ಹೋ?
ಏನು ಕಿತ್ಕೊಂತೀರ ಅಣ್ಣ ಹಿಂಗೆ ಅಂದಿದ ತಕ್ಷಣ? ನಾವು ಬೇರೆ ಯಾವುದೇ ರೀತಿ ಲವಡಕೆ ಬಾಲ್ಗಳ ಥರ ಇಲ್ಲ ಅಣ್ಣ, ಪಕ್ಕಾ ಲೋಕಲ್ಲು. ಲೋಕಲ್ ಅಂದರೆ ಲೋಕಲ್, ಪಕ್ಕಾ ಲೋಕಲ್ ನಾವು.
ನಮ್ಮ ಅಪ್ಪ ಅಂದ್ರೆ ನನ್ ಪ್ರಾಣ. ನಾನು ಹೇಳ್ಕೊಡಿಲ್ಲ ನಮ್ಮ ಅಪ್ಪ ಹತ್ರ ಅಷ್ಟೇ. ನಾನು ಹೇಳ್ಕೊಡಿಲ್ಲ ನಮ್ಮ ಅಪ್ಪ ಹತ್ರ ಅಷ್ಟೇ.
ಛೇ, ಎಂಥ ಕೆಲಸ ಮಾಡಿದೆ ಅಣ್ಣ, ಯಾಕಣ್ಣ ಹೇಳ್ಕೊಂಡಿಲ್ಲ ನೀನು? ಒಂದ್ಸತಿ ಹೇಳ್ಕೊಳಕ್ಕಿಲ್ವ ನಿಮ್ಮ ಅಪ್ಪನ ಹತ್ರ? ಅಪ್ಪ ನಿನ್ನ ಕಂಡ್ರೆ ನನಗೆ ಸಿಕ್ಕಾಪಟ್ಟೆ ಇಷ್ಟ, ಪ್ಯಾರ್ ಇಷ್ಕ್ ಮೊಹಮ್ಮದ್, ಮುಂದೆ ಏನೇನೋ ಐತೆ ಒಂದು ಜ್ಞಾಪನಕ್ಕೆ ಗೊತ್ತಿಲ್ಲ ಅಂತೇಳಿ ಅದನ್ನು ಬಿಟ್ಟು ಇನ್ಸ್ಟಾಗ್ರಾಮಿಗೆ ಬಂದೇ ಹೇಳ್ತಾ ಇದೆಯಲ್ಲ, ಮೆಚ್ಚ ಕಣಯ್ಯ, ನಿಂದು ಭಾರಿ ದೊಡ್ಡದೈತಿ ಅಂತ ನಾನು ಇವಾಗ ಪ್ರೂವ್ ಆಗೋಯ್ತು.
ಇನ್ಸಲ್ಟ್ ಇನ್ಸಲ್ಟ್ ಮಾಡ್ತಾ ಇದೀಯ ನೀನು.
ನಾನೇ ಬರ್ತೀನಿ, ನನ್ಗೊಂದ್ರೆ ನಮ್ಮ ಅಪ್ಪನೇ ಬರ್ತಾರೆ.
ಲೇ, ಏನು ಮಾತಾಡ್ತಿದ್ಯೋ? ನಿನಗೆ ಹೋದ್ರೆ ನಿಮ್ಮ ಅಪ್ಪ ಬರ್ತಾರೆ, ನಿಮ್ಮ ಅಪ್ಪಂಗೆ ಹೋದ್ರೆ ನೀನು ಬರ್ತೀರ, ಏನೋ ಈ ಮಾತು ಅರ್ಥ? ಇನ್ನೊಂದು ತಿರ್ಗ ಹೇಳು.
ನಮ್ಮ ಅಪ್ಪ ಅಂದ್ರೆ ನಾನೇ ಬರ್ತೀನಿ, ನನ್ಗೊಂದ್ರೆ ನಮ್ಮ ಅಪ್ಪನೇ ಬರ್ತಾರೆ.
ಶಬಾಷ್, ಇದು ಆ್ಯಕ್ಚುಲಿ ಚೆನ್ನಾಗಿರೋ ಡೈಲಾಗು ಅಂದ್ರೆ ಅಣ್ಣ. ಇಂಥ ಡೈಲಾಗ್ ನಾನು ಸುಮಾರು ನೋಡೇ ಇಲ್ಲ ಅಣ್ಣ. ಇದುವರೆಗೂ ಇನ್ಸ್ಟಾಗ್ರಾಮ್ ಓಪನ್ ಮಾಡಿ ಸುಮಾರು ಒಂದು ಮೂರು ನಾಲ್ಕು ವರ್ಷ ಮೇಲೆ ಆಯಿತು. ಇಂಥ ಸಡೆ ಮಾತು ನಾನು ಎಲ್ಲೂ ಕೇಳಿಲ್ಲ. ಏ ಬೆಂಕಿ ಬೆಂಕಿ. ಆದರೆ ಈ ನನ್ನ ಮಗ ಏನು ಹೇಳ್ದ ಅಂತೇಳಿ ತಿರುಗಿಸಿ ಮತ್ತೆ ನಾನು ಕೇಳೋಕೆ ಹೋಗ್ಬೇಡ್ರಿ. ನಿಮಗೆ ಏನು ಅರ್ಥ ಆಯಿತೋ ನನಗೂ ಅಷ್ಟೇ ಅರ್ಥ ಆಗಿರೋದು ಅಣ್ಣನ ಬಗ್ಗೆ. ನಾನು ನಾರ್ಮಲಾಗಿದ್ದಾಗ ಎಷ್ಟು ಚೆನ್ನಾಗಿ ಮರ್ಯಾದೆ ಕೊಡ್ತೀನೋ ಇಲ್ವೋ ಅಂತ ನನಗೆ ಗೊತ್ತಿಲ್ಲ. ಆದರೆ ಕೋಪ ಬಂದಾಗ ಯಾವಾಗ ಅಣ್ಣ ಅಕ್ಕ ಅಂತ ಅಂತಿರ್ತೀನೋ ಆವಾಗ ಅಮ್ಮ.